ಒಟ್ಟ ಈ ಮನಿಯೊಳಗ ನಾ ಬೇರೆದಕ್ಕೆ ನೀ ಬೇರೆದಕ್ಕೆ ಅಂತೇಳಿ ಯಾರೂ ಅನ್ಕೊಳಕ್ ಹೋಗ್ಬಾರ್ದು. ಸ್ವಂತ ಅಕ್ಕ ತಂಗಿ ಹಂಗ ಬದುಕುನಂತ. ಏನಂತಿ?
ಅಕ್ಕ, ನಾನು ನಿನ್ಗಿಂತ ಇನ್ನೂ ಭಾಳ ಸಣ್ಣಕ್ಕಿ. ನಾನೇನೋ ತಪ್ಪು ಮಾಡ್ರು ನೀನ ತಿಳಿಸಿ ಹೇಳ್ಬೇಕು ನನಗೆ.
ಮನಿ ಅಂದ್ ಬಳಕ, ಸಂಸಾರ ಅಂದ್ ಬಳಕ ನನ್ನೊಂದ್ ಮಾತ್ ಬರ್ತಾ ನಿಂದೊಂದ್ ಮಾತ್ ಬರ್ತಾ, ಅದು ನಾವ್ ಯಾರು ಹೊರಗಿನವ್ರ ಮುಂದೆ ಹೇಳ್ಕೋಬಾರ್ದ.
ಅಕ್ಕ, ಯಾರೇನೋ ಅಂದ್ರೂ ನಾನು ನಿನ್ ಮುಂದೆ ಬಂದ ಹೇಳ್ತೀನಿ. ನಿನ್ ಕೇಳಾರ್ದ ನಾ ಯಾವ ಕೆಲಸನೂ ಮಾಡಲ್ಲ.
ನಾಳೆ ನೀನ್ ಹಿಂಗ ಖುಷಿಯಾಗಿದ್ವಿ ಅಂತಂದ್ರ ನಿಮ್ಮ ಮಾವಗ ನಿನ್ ಗಂಡಗ ಎಷ್ಟು ಖುಷಿ ಆಗ್ತದ ಗೊತ್ತೈತೇನ?
ಅಕ್ಕ, ನನಗೆ ನಿನ್ನಷ್ಟು ಮನಿ ಕೆಲಸ ಮಾಡಕ್ ಬರಲ್ಲ. ನೀ ಏನಾದ್ರೂ ಸಿಟ್ಟಾದಿ ಅಂದ್ರ?
ಮನಿ ಅಂದ್ರ ಮನಿ ಕೆಲ್ಸ ಅಷ್ಟ ಅಲ್ಲ, ಮನಿ ಮರ್ಯಾದೆನೂ ಮುಖ್ಯ.
ಹಾಳು ಬಿದ್ದು ಗಾಡಿ ಕೇಳ 100 ಕತಿ ಹೇಳ್ತಾವ, ಮುರಿದ ಮನಸ್ಸು ಕೇಳ 1000 ಕತಿ ಹೇಳ್ತಾವ. ಹಾಳಾಗೋಕ್ಕಿಂತ ಮೊದಲು ಕಾಪಾಡ್ಕೊಂಡೆ ಅಂದ್ರೆ ಯಾವ ಕತಿನೂ ಪ್ರಾರಂಭ ಆಗೋದಿಲ್ಲ. ಮನಿ ಚಲೋ ನಡ್ದೈತಿ, ಮನಸ್ಸು ಚಲೋ ಉಳಿಲಿ.
ಅಣ್ಣ, ಕಷ್ಟಪಟ್ಟು ನನ್ನ ಸಾಲಿ ಕಲಿಸಿ, ಇಷ್ಟಪಟ್ಟಕಿನ ನನಗೆ ಮದುವೆ ಮಾಡಿಸಿ, ಯಾವುದ್ರ ಸಲುವಾಗಿ ನಾ ಅಲ್ಲನ್ನು ಕೆಲಸ ಮಾಡಲಿ?
ಮನ್ಯಾಗ ಖುಷಿ ತುಂಬಿ ತುಳ್ಕಾಕತ್ತೈತಂದ್ರೆ ಸಾಯುತಕ ಅದ ಇರ್ತೈತೆ ತಿಳ್ಕೊಬೇಡ. ಇನ್ನು ಮುಂದೆ ಒಂದಾಗನ ಒಂದು ಒಂದಾಗನ ಒಂದು ಸಮಸ್ಯೆಗಳು ಬರುವ, ಆ ಸಮಸ್ಯೆಗೆ ನಾವೇನಾರ ತಲೆ ಕೊಟ್ಟೇವು ಅಂದ್ರೆ, ಆ ಸಮಸ್ಯೆಗಳೇ ನಮ್ದು ಏನಾರ ಮನಸ್ಸು ಹೋಯ್ತಂದ್ರೆ ಮನಿ ಅನ್ನೋದು ಸತ್ಯನಾಶ ಆಗುತ್ತೆ. ಏನೂ ಆಗಿಲ್ಲ, ತಿಳಿಸಿ ಹೇಳಾಕತ್ತೀನಿ.
ನಿನ್ನ ನೋವು ನನಗೆ ಅರ್ಥ ಆಗತ್ತಣ್ಣ. ನೀ ಮನಿ ನಂಬಿ ಬದುಕಿದವ, ಮರ್ಯಾದೆಗೆ ಅಂಜಿ ಬದುಕಿದವ.
ಆ ಅಂಜಿಕೆಗ ಇನ್ನಷ್ಟು ಹೆಚ್ಚಾಗಕತ್ತದ. ಯಾಕೆ ಹೇಳು? ನಿನಗೆ ಯಾರು ತಲೆ ತುಂಬಿದ್ರು ನೀ ನನ್ನ ಅರ್ಥ ಮಾಡ್ಕೊಂಡು, ನನಗೆ ಯಾರು ತಲೆ ತುಂಬಿದ್ರು ನಾ ಇಡೀ ಮನೆ ಮಂದಿನ ಅರ್ಥ ಮಾಡ್ಕೊಂಡಿನಿ. ಬಂದವ್ರಿಗೆ ಯಾರ್ಯಾರ ತಲೆ ತುಂಬಿದ್ರ ಹೆಂಗೆ ಮಾಡೋದು?
ಅಣ್ಣ, ವೈಣಿನಂತರೂ ನನ್ನ ತಾಯಿ ರೂಪದಾಗ ಕಂಡೀನಿ, ಬಂದಕಿನ ಭಾಳ ಅರ್ಥ ಮಾಡ್ಕೊಂಡಿನಿ ಅಣ್ಣ. ಅವ್ರು ಯಾರೂ ಹಂಗಿಲ್ಲಣ್ಣ.
ನಿನ್ನ ಮಾತಿಗೆ ನನಗೆ ಖುಷಿ ಐತಿ. ಈ ಖುಷಿ ಕಡಿತನ ಉಳಿದ್ರ ಹೆಚ್ಚಿಗೆ ಏನು ಬೇಕು?
ಮನಿ ಹೊರಸ್ಲ ದಾಟಬೇಕಂದ್ರು ನಿನ್ನ ಕೇಳೇ ದಾಟ್ತೀನಿ. ಇಷ್ಟು ಭರವಸೆ ಕೊಡ್ತೀನಿ ಸಾಕಲ್ಲ?
ನಿನ್ನಿಂದ ನಿನ್ನ ಹೆಂಡತಿಯಿಂದ ಇಷ್ಟು ಭರವಸೆ ಸಿಕ್ಕರ ನೀವು ಹೆಂಗಂತೀರಿ ಹಂಗ.
ನನ್ನ ಕಡೆಯಿಂದ ಏನಾರ ಅಂತ ಸಣ್ಣ ಪುಟ್ಟ ತಪ್ಪು ಕಂಡು ಬಂದರು ತಮ್ಮಣ್ಣ ಇಂಥ ತಪ್ಪು ಮಾಡಾಕತ್ತೀಯೋ ಅಂತ ನನಗೆ ತಿಳಿಸಿ ಬುದ್ಧಿ ಹೇಳೋಣ, ತಿದ್ದುಕೊಳಕ್ಕೆ ಪ್ರಯತ್ನ ಪಡ್ತೀನಿ.
ತಪ್ಪು ಅನ್ನೋದು ಯಾರ ಕಡೆನೂ ಇಲ್ಲ. ಆದ್ರೆ ಹೊರಗಿನ ಮಂದಿ ಒಬ್ಬರ ಮ್ಯಾಗ ಒಬ್ಬರು ತಪ್ಪು ಹಾಕಬಾರ್ದಲ್ಲ. ದೊಡ್ಡ ಮನೆತನದಕ್ಕೆ ದೊಡ್ಡ ಮನಸ್ಸು ಮಾಡಿ ನನ್ನ ಮನೆಗೆ ಹೊಂದ್ಕೋತಿ ಅಂತ ನಾ ತಿಳ್ಕೊಂಡಿದ್ದಿಲ್ಲ. ಆಕಿ ಬಂದಕ್ಕೆ ನಮ್ಮ ತಮ್ಮನ ಹೆಂಡತಿನೂ ನಿನ್ನ ಗುಣದಾಕಿನ. ನೀವಿಬ್ರು ಇಂಥ ಮನಸ್ಸಿನವರು ನನ್ನ ಮನೆಗೆ ಸಿಗ್ತೀರಿ ಅಂದ್ರೆ ಯಾವ ಟೈಮ್ದಾಗ ನಾನು ನಮ್ಮ ತಮ್ಮ ಪುಣ್ಯ ಮಾಡೀವಿ ಗೊತ್ತಾಗವಲ್ದು ನೋಡ.
ದೊಡ್ಡ ಮನೆ ಅನ್ನೋದಕ್ಕಿಂತ ದೊಡ್ಡ ಮನಸ್ಸು ಮುಖ್ಯ ರೀ.
ಮನಸ್ಸಿಗೆ ಒಮ್ಮೊಮ್ಮೆ ಹಳ ಅನ್ನೋದು ಇರ್ತದ. ಒಮ್ಮೆ ಮನಸ್ಸು ಕೆಡ್ಸ್ಕೊಂಡೆ ಅಂದ್ರೆ ಮನಸ್ಸ ಮುರಿತೈತಿ. ಆದ್ರೆ ನಿಮ್ಮ ಮನ್ಯಾಗ ನಿಮಗೆ ಕಲಿಸಿದ ಪಾಠ ಕಡಿತಕ ಹಿಂಗೆ ಉಳಿದ್ರೆ ಸಾಕು.
ನಾ ಹೆಂಗೋ ಆಕಿನೂ ಹಂಗ, ನನಗಿಂತ ಒಂದ್ ಕೈ ಹೆಚ್ಚ ಅದಾಳ.
ನಾ ಹೆಚ್ಚ ನೀ ಹೆಚ್ಚ ಅನ್ನೋದಕ್ಕಿಂತ ಎಲ್ಲರೂ ಮನ್ಯಾಗ ಸಮನಾಗಿದ್ರ ಮನಿ ಮನಿ ಮರ್ಯಾದೆನೇ ಹೆಚ್ಚಾಕೈತಿ.
ಯಾಕೋ ಅವರಿಬ್ರು ಭಾಳ ಮುಜುಗರದಿಂದ ಇರ್ತಾರ. ನೀವೇ ಹೇಳ್ರಿ ಸ್ವಲ್ಪ ಜಲ್ ಬಿಟ್ಟಿರ ಅಂತೇಳಿ.
ಇಷ್ಟಪಟ್ಟು ಮದುವೆ ಆಗ್ಯಾರ, ಅವ್ರ ಇಷ್ಟದಂತೆ ಅವ್ರು ಇರ್ತಾರ. ನಾವು ಹಿಂಗೆ ಇರಿ ಅಂತ ಹೇಳಕ್ಕೆ ಯಾವ ಮಟ್ಟಕ್ಕೆ ಸರಿ ಅನಿಸ್ತದ? ಅವ್ರ ಮನ್ಸಿಗೆ ಹೆಂಗೆ ಬರ್ತದ ಹಂಗಿರ್ಲಿ.
ಪ್ರೀತಿ ಮಾಡಿ ಅಂತೇಳಿ ಮದ್ವೆ ಮಾಡಿಕೊಟ್ಟಿವಿ. ಆ ಮನ್ಯಾಗ ನೀವೆಲ್ಲರೂ ಕೂಡಿರೋದು ಯಾಕ ಸರಿ ಕಾಣಿಸವಲ್ದು.
ಎಲ್ಲರೂ ಕೂಡಿ ಇದ್ದಿದ್ಕ ಆ ಮನಿ ಸ್ವರ್ಗ ಆಗೈತೆನಾ?
ಅವನ ಮೇಲೆ ಇರೋ ಪ್ರೀತಿ ಸಂಬಂಧ ನೀ ಏನ್ರ ಹೇಳ್ಬೇಡ. ತವ್ರ ಮನ್ಯಾಗ ಹೆಂಗಿದ್ದಿಲ್ಲ, ಇಲ್ಲೇ ಹಂಗ ಇರ್ಬೇಕು.
ಅಂದ್ರ?
ಈ ಮನ್ಯಾಗ ಅಧಿಕಾರ ಎಲ್ಲ ನಿಂದ ನಡಿಬೇಕ. ನೀ ಹೇಳ್ದಂಗ ಮನಿ ಮಂದಿ ಎಲ್ಲ ಕೇಳ್ಬೇಕು. ಅದು ನಿನ್ನ ಗಂಡನ ಹಿಡ್ಕೊಂಡ.
ಅಣ್ಣದಿ ಅಂತ ಸುಮ್ಮನದೀನಿ. ನಿನ್ ಜಾಗದೊಳಗೆ ಬೇರೆಯವ್ರು ಇದ್ರೆ ಬೇರೆನ ಮಾತಾಡ್ತಿದ್ದೆ ನಾನು.
ಈಗ 4 ದಿನ ಚಂದ ಕಾಣಿಸತ್ತ. ಈಗ ನಾ ಹೇಳಿದ್ ಕೇಳಿಲ್ಲ ಅಂದ್ರ ಮುಂದೆ ಭಾಳ ಅನುಭವಿಸ್ತೀನಿ ನೋಡಿ ನೀನು.
ಇಷ್ಟಪಟ್ಟು ಮದ್ವೆ ಆಗಿನಂದ್ರ ಅದೆಷ್ಟರ ಕಷ್ಟ ಬರ್ಲಿ, ನಾ ಗಟ್ಟಿಯಾಗಿರ್ತೀನಿ.
ನಿನ್ನಿಂದ ಲಾಭ ಐತಿ, ಅದಕ್ಕೆ ನಿನ್ನ ಕಡೆಯಾಗ ಮಾತಾಡತ್ತಾರ. ನಿನಗೆ ಯಾಕೆ ತಿಳಿವಲ್ದ?
ನನ್ ಮ್ಯಾಗ ಅವ್ರಿಗೆಲ್ಲರಿಗೂ ಭಾಳ ಪ್ರೀತಿ ಐತಿ.
প্লিজ সাবস্ক্রাইব করুন, এর সাথে বেল আইকনটা দাবিয়ে দিন, আর যদি ভিডিওটা পছন্দ
ಅಂದಂಗ ನನ್ನಿಂದ ಅವ್ರಿಗೇನ್ ಲಾಭ ಐತಿ?
ನೀ ಆ ಮನಿಗೆ ಹೋಗಿ ತಪ್ಪ ಇಲ್ಲ, ಆಕಿನ ಮೈ ಮೇಲೆ ಸೀರೆ ಅಂತದಿತ್ತು, ಈಗ ಹೆಂಗದಾವು?
হয়ে থাকে তাহলে একটা লাইক করে দিন।
ಅಕ್ಕ, ಕೆಲಸ ಮಾಡಾತಿದ್ದಿ, ನಿನ್ಗೊಂದ್ ಸೀರೆ ತಂದಿನಿ, ಉಟ್ಕೋ.
ಯವ್ವ, ಇಂಥ ತುಟ್ಟಿ ಸೀರೆ ನನಗ?
ನಾ ಇಷ್ಟಪಟ್ಟು ತಗೊಂಡಿದ್ ಸೀರೆ ಅಕ್ಕ, ನೀವು ಉಟ್ರೆ ಹೆಂಗ್ ಕಾಣುತ್ತೆ ನೋಡ್ಬೇಕು.
ನಮ್ಮ ಮೈದ್ನ ನಿನ್ನ ಇಷ್ಟಪಟ್ಟು ಮದುವೆ ಆಗಿದ್ದಕ್ಕೂ ನನಗೆ ಭಾಳ ಖುಷಿ ಆಯ್ತು ನೋಡುವ.
ಅಕ್ಕ, ಈ ಸೀರೆ ಉಟ್ಕೋ, ದೇವ್ರಿಗೆ ಹೋಗಿ ಬರೋಣಂತ. ಈ ಸೀರೆ ನಾ ಇಷ್ಟಪಟ್ಟು ತಗೊಂಡ್ರು ನಿನಗ ಭಾಳ ಚಲೋ ಕಾಣಾಗ್ತದಕ್ಕ.
ಹಂಗಂತಿ?
ಹಾ, ಕರೇನು. ನಾ ಖುಷಿಯಾಗಿರ್ಬೇಕಂದ್ರ ನೀವಿಂಥ ಚಲೋ ಚಲೋ ಸೀರೆ ಉಡ್ಬೇಕು. ಯಾಕೆ ಚಿಂತೆ ಮಾಡ್ತೀಯಕ್ಕ? ನಮ್ಮ ತವ್ರ ಮನ್ಯಾಗಿಂದ ಸಾಕಷ್ಟು ಸೀರೆ ತಂದೀನಿ, ನೀ ಯಾವ್ದು ಬೇಕಾದ್ರೂ ಉಡ್ಬೋದು. ಮುಖ ಯಾಕೆ ಸಪ್ ಮಾಡಿ ಅಕ್ಕ? ನೀ ನಕ್ಕೊಂತಿದ್ರ ನಾನು ನಕ್ಕೊಂತಿರ್ತೀನಿ ನೋಡು.
ಬಾ ಹೋಗೋಣ. ನಾನು ಪ್ರೀತಿಯಿಂದ ಅಕ್ಕಾಗ ಸೀರೆ ಉಡಾಕ್ ಕೊಟ್ಟೀನಿ, ಅದಕ್ ನೀ ಯಾಕೆ ಹಿಂಗಂತಿ?
ಇವತ್ತು ಸೀರೆ ಕೊಡ್ತಿ, ನಾಳೆ ಬೆಳಿ ಬಂಗಾರ ಕೊಡ್ತಿ, ಮುಂದೆ ಬೀದಿಗೆ ಬರೋರು ಅವರಲ್ಲ ನೀನು. ನಿನಗೆ ಯಾಕೆ ತಿಳಿವಲ್ದ? ಪ್ರೀತಿ ಗುಂಗ್ನ್ಯಾಗ ನೀ ಯಾರು ಅನ್ನೋದು ಮರ್ತಿ. ಮೊದಲ ನೀ ಯಾರು ಅನ್ನೋದು ತಿಳ್ಕೊ.
ನಾ ಯಾರಂತ ನನಗ್ ಗೊತ್ತು. ಇವಾಗ ನಾನು ಆ ಮನಿ ಸೊಸಿ.
ಇನ್ನೂ ಕಾಲ ಮಿಂಚಿಲ್ಲ, ನಿನ್ನ ಗಂಡನ್ ಕರ್ಕೊಂಡು ನಮ್ಮ ಮನೆಗೆ ಬಾ. ಅಲ್ಲಿ ನೀ ಹೆಂಗ್ ಬೇಕಾದಂಗಿರ್ಬೋದು.
ನೀ ಇಂಥ ಬುದ್ಧಿ ಹೇಳ್ಕೊಡೋದಿದ್ರ ನಾ ನಿಮ್ ಮನಿಗೂ ಬರಲ್ಲ, ನೀ ನಮ್ಮ ಮನಿಗೂ ಬರಾಕ್ ಹೋಗ್ಬೇಡ.
ತಂಗಿಗ್ ತಿಳಿವಲ್ದ, ಏನ್ರ ಮಾಡಿ ತಿಳಿಸ್ಬೇಕ, ಏನ್ರ ಮಾಡಿ ಅಗಲಿಸ್ಬೇಕ.
ನಮ್ಮ ಮ್ಯಾಗಿರೋ ಸಿಟ್ಟಿನ ಸಂಬಂಧ ಬರಲ್ಲ ಅಂತ ಮಾಡಿದ್ದೆ, ಬಂದ್ರಲ್ಲ, ಸೊಸಿನ ಮಾತಾಡ್ಸಿದ್ರಿ.
ನಮ್ಮ ತಂಗಿ ನಾ ಮಾತಾಡ್ಸಕ ನಿಮ್ನೇನು ಕೇಳ್ಬೇಕೇನ?
ಅವ್ರ ಮ್ಯಾಗಿರೋ ಸಿಟ್ಟ ಇನ್ನ ನಮ್ಮ ಮ್ಯಾಗ ತೋರ್ಸಾಕತ್ತಿರಲ್ರಿ. ಆಗಿದ್ದೆಲ್ಲ ಆಗಿ ಹೋಗೈತೆ, ಮರ್ತು ಬಿಡ್ರಿ. ಈಗೇನು ಕಮ್ಮಿ ಆಗೈತಿ? ನೀವು ಅನ್ಕೋದಕ್ಕಿಂತ ಚಂದ ಅದಳಲ್ಲ.
ನಮ್ಮ ಮನ್ಯಾಗ ತಂದಿದ್ರ ಸುಖದಾಗದಾಳ, ನಿಮ್ಮ ಮನ್ಯಾಂದ ಎದ್ರಾಗ ಸುಖ ಕಂಡಳಕಿ?
ತೋರ್ಸು ಪ್ರೀತಿ ತೋರ್ಸಿವಿ, ಮಾಡು ಕಾಳಜಿ ಮಾಡೀವಿ. ಇದಕ್ಕಿಂತ ಹೆಚ್ಚಿಂಗೆ ಮತ್ತೇನು ಬೇಕ್ರಿ ನಿಮಗೆ?
ನಾ ಇಲ್ಲಿ ಬಂದಿದ್ದು ನನ್ನ ತಂಗಿ ಹೆಂಗ ಅದಾಳ ಅಂತ ನೋಡ್ಕೊಂಡು ಹೋಗಕ್ ಬಂದಿಲ್ಲ. ನನ್ನ ತಂಗಿ ನಾ ನನ್ನ ತಂಗಿ ಗಂಡನ ಕರ್ಕೊಂಡು ಹೋಗಕ್ ಬಂದೀನಿ.
ಮನಿ ಚಲೋ ನಡ್ದೈತಿ, ಮನಸ್ಸು ಒಡಸ್ಬೇಡ್ರಿ. ಇಲ್ಲಿ ತನಕ ಬಂದಿರಿ, ನಾಲ್ಕು ಮಾತು ಮಾತಾಡ್ಕೊಂಡು ಹೋಗ್ರಿ. ಆಕಿ ನಿಮ್ಮ ತಂಗಿಲಿ ಚಂದ ಅದಾಳ.
ನೀನು ನಿನ್ನ ಹೆಂಡತಿ ಚಂದ ಇರಾಕ ನಮ್ಮ ತಂಗಿನ ಬಳಸೋಣತ್ರೇನ?
ದೇವ್ರ ತಿನ್ನಾಕ ಉಣ್ಣಾಕ ಏನೂ ಕಮ್ಮಿಟ್ಟಿಲ್ಲ. ನಮ್ಮ ತಮ್ಮ ಮೆಚ್ಚಿ ಪ್ರೀತಿ ಮಾಡ್ಯಾನ ಅನ್ನೋ ಕಾರಣಕ್ಕ ಮನಿ ಸೊಸಿಯಾಗಿ ಬಂದಾಳ. ಮನಿ ಸೊಸಿಯಾಗಿ ಬಂದ್ರೆ ನಮ್ಗೆ ಏನು ಕೆಡಿಸಿಲ್ಲ. ಮನಿ ಸೊಸಿಯಾಗಿ ಹೆಂಗಿರ್ಬೇಕಲ್ಲ ಹಂಗದಾಳ. ಯಾಕೆ ವಜನ ಮಾತಾಡ್ತೀರಿ?
ನಮ್ಮ ಊರಾಗ ನನ್ನ ತಲೆ ಎತ್ತಿ ಬದುಕಲಾರ್ದಂಗೆ ಮಾಡೀರಿ, ಇನ್ನು ನಿಮ್ಮನ್ನ ಹೆಂಗೆ ತಲೆ ಎತ್ತಿ ಬದುಕಾಕ್ ಬಿಡ್ಲಿ?
ನನ್ನ ತಮ್ಮ ನಾನು ಕಂಡ ಕನಸ ನನಸಾಕಿವ ಬಿಡಲ್ಲ ನಂಗೆ ಕಾಣತ್ತ.
ಯಾಕಕ್ಕ ಸೀರೆ ನಾನು ನಿನಗಂತ ಕೊಟ್ಟಿದ್ದು?
ಆಸೆ ಪಟ್ಟು ಉಟ್ಕೋಬಾರ್ದಾಗಿತ್ತವ, ನಾವೆಲ್ಲಿರ್ಬೇಕು ಅಲ್ಲೇ ಇರ್ಬೇಕು.
ಏನಾಗೈತ್ ನಿನಗ? ಯಾರೇನಂದಾರ?
ಯಾರೇನು ಅಂದಿಲ್ವಾ? ಇವು ತುಟ್ಟಿ ಸೀರೆ ಹಾಕು, ನಮಗ ಒಗತ್ತಂಗೆ ಇಟ್ಕೊಳಕ್ ಬರಂಗಿಲ್ಲ. ಇದು ನೀನಾವ್ ತಗೊಳ್ವಾ.
ನಿಂಗೆ ಇಷ್ಟ ಇಲ್ಲ ಅಂದ್ರೆ ಹೇಳಕ್ಕ, ಬೇರೆ ಸೀರೆ ಕೊಡ್ತೀನಿ.
ಅದವ ಅಲ್ವಾ, ಇದ್ದಟ್ರೆ ನಾವು ಕಾಚಾಸ್ತೀವಿ.
ನಮ್ಮ ತಂಗಿನ ಮದ್ವೆ ಆಗಾಗ ಏನ್ ಹೇಳಿ ಮದ್ವೆ ಆಗಿದ್ದಿ?
ಚಂದ ನೋಡ್ಕೋತೀನಿ ಅಂತೇಳಿ ಮದುವೆ ಆಗೀನಿ.
ಈಗ ಚಂದ ನೋಡ್ಕೊಂಡೇನ?
ನಾ ಅಷ್ಟೇ ಅಲ್ಲ, ಇಡೀ ನಮ್ಮ ಮನಿ ಮಂದಿನ ಆಕಿನ ಚಂದ ನೋಡ್ಕೊಳಕತ್ತಾರ.
ಅಕ್ಕಿನ ರೊಕ್ಕದಾಗ ಆಕಿನ ಚಂದ ನೋಡ್ಕೊಂಡ್ರ ಅದಕ್ಕೆ ಚಂದ ಅನ್ನೋದಿಲ್ಲ.
ಈ ಮಾತ ಅಕ್ಕಿ ಹೇಳ್ಬೇಕ, ನೀವು ಬಂದು ನನ್ನ ಮುಂದೆ ಹೇಳಿದ್ರ ಅದು ನಮಗೂ ಚಂದ ಅನ್ಸೋದಿಲ್ಲ.
ಹೊಟ್ಟೆ ಉರಿತದಪ್ಪ. ನಮ್ಮ ತಂಗಿನ ಎಂಥ ಮನಿಗೆ ಕೊಡ್ಬೇಕಂತ ಅನ್ಕೊಂಡಿದ್ನಲ್ಲ, ಇಂಥ ಮನಿಗೆ ಕೊಟ್ಟು ಹೊಟ್ಟೆ ಉರಿಯತ್ತದ.
ಸಿರಿತನದೊಳಗೆ ನಿಮ್ಗಿಂತ ಕಮ್ಮಿನೇ ಇರ್ಬೋದು, ಆದ್ರ ಪ್ರೀತಿ ಪ್ರೇಮದೊಳಗೆ ನಿಮ್ಗಿಂತ ಒಂದು ಪಟ್ಟ ಹೆಚ್ಚಾದನ ತಿಳ್ಕೊರಿ.
ನಿನ್ನ ಒಣ ಮಾತ ನನಗೆ ಬೇಕಾಗಿಲ್ಲ. ನಮ್ಮ ತಂಗಿನ ಹಿಂಗೆ ನೋಡಾಕ ನನಗೆ ಇಷ್ಟ ಆಗವಲ್ದು. ಅಲ್ಲೇ ಇರಾಕತ್ರ ನಡ್ರಿ.
ಎಲ್ಲಿ ಹುಟ್ಟಿದೂರ ನಾ ಬಿಟ್ಟ, ಒಡ ಹುಟ್ಟಿದ ಅಣ್ಣನ ಬಿಟ್ಟ ನಿಮ್ಮ ಮನ್ಯಾಗ ಬಂದಿರುದ ನನಗೆ ಸತ್ರು ಆಗೋದಿಲ್ಲ.
ನೀ ಹೇಳ್ದಂಗ ನಮ್ಮ ತಂಗಿ ಕುಣಿದಿರ್ಬೋದ. ನಿನ್ನ ಜೀವನ ಚಂದ ಇರ್ಬೇಕಂದ್ರ ಈಗ ನಾ ಹೇಳೋದು ಕೇಳ.
ಸಾಲಿ ಕಲ್ಸೋಣ ಸಾಲಿ ಕಲ್ಸ್ಯಾನ, ಇಷ್ಟಪಟ್ಟಕ್ಕಿ ಜೋಡಿ ಮದ್ವೆ ಮಾಡ್ಸೋಣ ಆಕಿ ಜೋಡಿ ಮದ್ವೆ ಮಾಡ್ಸ್ಯಾನ. ಅಂಥವನು ಮಾತು ಬಿಟ್ಟ ನಿಮ್ಮ ಮಾತು ಕೇಳಕ್ಕ ನನ್ನ ಮನಸ್ಸು ಹೆಂಗೆ ಒಪ್ತತಿ?
ನಿಮ್ಮ ಅಣ್ಣ ನಿನಗೆ ಹೇಳ್ದಂಗ ನಾನು ನಮ್ಮ ತಂಗಿ ಹೇಳಿದ್ದೆ. ನಿಮ್ಮ ಅಣ್ಣ ಹೇಳ್ದಂಗ ನೀ ಕೇಳ್ತಿರ್ಬೇಕು, ನೀ ಹೇಳ್ದಂಗ ನಿಮ್ಮ ಅಣ್ಣ ಕೇಳ್ತಿರ್ಬೇಕು. ಆದ್ರ ಮುಂದೊಂದಿನ ನಾ ಹೇಳ್ದಂಗ ನಮ್ಮ ತಂಗಿ ಕೇಳ್ಬೇಕು.
ಕನಸು ಭಾಳ ದೊಡ್ಡದ ಕಂಡಿ. ಕೂಡಿದ ಹಿರಿಯರೊಳಗೆ ಒಂದು ಮಾತು ಹೇಳ್ತೀನಿ, ಅದೆಂದಿಗೂ ಸಾಧ್ಯ ಇಲ್ಲ.
ಸಾಧ್ಯ ಆಗದ್ದನ್ನ ಸಾಧ್ಯ ಮಾಡಿ ತೋರಿಸ್ತಾನೆ.
ಮಾವಾರ, ಇಷ್ಟೆಲ್ಲ ಕಿರಿಕಿರಿ ಆಗ್ಬಾರ್ದಂದ್ರ ನಾನು ಇವರು ನಮ್ಮ ತವ್ರ ಮನ್ಯಾಗ ಇದ್ರ ರೀ.
ಸಾಯುತಕ ನಾನು ನನ್ನ ತಮ್ಮ ಜೋಡಾಗಿ ಬದುಕ್ಬೇಕಂತ ಕನಸ್ಕೊಂಡವ್ರು. ತಡ ಆದ್ರಾಗಲ್ಲ ಯಾಕ ಚಲೋ ಮಣಿತನದ ಹೆಣ್ಣು ಹುಡುಕಿ ಮದುವೆ ಆದವ್ರು ನಾವು. ಯಾಕವಾ ಇಲ್ಲೇನು ಕಮ್ಮಾಗೈತೆ ಅಂತೇಳಿ ಈ ಮಾತು ನಿನ್ನ ಭಯ ಬಂತ?
ನಮ್ಮಣ್ಣ ಹಂಗನ್ನ ಅಂತಾನ, ನಿಮಗೂ ನೆಮ್ಮದಿ ಇಲ್ಲ, ಯಾರಿಗೂ ನೆಮ್ಮದಿ ಇಲ್ಲ, ಅದಕ್ಕೆ.
ನನ್ನ ತಮ್ಮ ನನ್ನ ಮನ್ಯಾಗ ನಾ ಹೇಳ್ದಂಗೆ ಕೇಳ್ಕೊತಿದ್ರ ನನಗೆ ನೆಮ್ಮದಿನ ಉಕ್ಕಿ ಹೆರಿತೈತಿ. ನಮ್ಮ ತಮ್ಮನ ಮಾತ ನೀ ಕೇಳ್ಕೊತ ನೀ ನಮ್ಮ ಮನ್ಯಾಗಿದ್ದೆ ಅಂದ್ರೆ ನೆಮ್ಮದಿ ಅನ್ನೋ ಪದಕ್ಕೆ ಒಂದು ಅರ್ಥ ಸಿಗ್ತೈತಿ. ಯಾರು ಹೇಳಿದ್ರೆ ನೆಮ್ಮದಿ ಇಲ್ಲ ಅಂತೇಳಿ? ಈ ಮನ್ಯಾಗ ಇರೋದಕ್ಕೆ ನಿನಗೇನೋ ತೊಂದರೆ ಆಗತೈತೇನ?
ಛೇ ಛೇ ಮಾವರ, ನಾನು ಹಂಗೆ ಹೇಳಿಲ್ಲ. ನಾ ಹೇಳೋದ ಒಂದಾಗ ಆಗ್ತದ, ನೀವು ತಿಳ್ಕೋದ ಒಂದಾಗ ಆಗ್ತದ.
ನಿನ್ನ ನೋವ ನನಗೆ ಅರ್ಥ ಆಕೈತಿ. ಮನಿ ಮಂದಿನ ಎದುರು ಹಾಕೊಂಡು ನನ್ನ ತಮ್ಮನ ಪ್ರೀತಿ ಮಾಡಿ ಪ್ರೀತಿ ಮಾಡಿ ಮದುವೆಯಾಗಿ ಮದುವೆಯಾಗಿ ಅದ ಮನಿಗೆ ನಡ್ಯಾಕ ಬಂದಿ. ಅದು ನಿನ್ನ ತವ್ರ ಮನೆಗೆ ಆಗಿ ಬರಾಕತ್ತಿಲ್ಲ. ನಿನ್ನ ಅರ್ಥ ಮಾಡ್ಕೊಂಡಿನ್ವಾ, ಅದಕ್ಕಾಗಿ ಇಷ್ಟು ಸಣ್ಣಾಗಿ ಇಷ್ಟು ಮಣ್ಣಾಗಿ ಬದುಕಾಕತ್ತಿದ್ದ.
ಅದನ್ನೆಲ್ಲ ಅರ್ಥ ಮಾಡ್ಕೊಂಡಿರಿ, ಇದನ್ನೂ ಅರ್ಥ ಮಾಡ್ಕೊಡ್ರಲ್ಲ.
ನೀ ಹೇಳು ಮಾತು ಅರ್ಥ ಮಾಡ್ಕೊಂಡ್ರ ನನ್ನ ಅರ್ಧ ಜೀವನ ಹೋದಂಗೆ ಆಕೈತಿ. ಮನೆ ಬಿಟ್ಟು ಹೋಗು ಮಾತೊಂದು ಬಿಟ್ಟು ಬ್ಯಾರೆ ಏನು ಮಾತಾಡ್ತೀವಿ ಮಾತಾಡ. ನಿನ್ನ ಮಾತಿಗೆ ನಾ ಇಲ್ಲ ಅಂದ್ರೆ ನನ್ನ ನಾಲಿಗೆನ ಕೋದೋಗಿ.
ಮಾವ, ನಮ್ಮಣ್ಣ ನನಗೇನಾದರೂ ಹೇಳಿ, ಆದ್ರೆ ನಿಮಗೂ ಎಲ್ಲರಿಗೂ ಚುಚ್ಚಿ ಮಾತಾಡತ್ತಾನ.
ಓದು ವಯಸ್ಸಿನಾಗ ತಮ್ಮ ತಪ್ಪು ಮಾಡ್ಯಾನ, ತಮ್ಮನ ಸುಖಕ್ಕಾಗಿ ಅಂದಿದ್ದು ಅನ್ಸೋಬೇಕಲ್ಲ. ನಾ ಏನು ಮನಸ್ಸಿಗೆ ಹಚ್ಕೊಂಡಿಲ್ಲ, ನೀ ಇದ್ರ ಬಗ್ಗೆ ವಿಚಾರ ಮಾಡಕ್ಕೆ ಹೋಗಬೇಡ.
ತವ್ರ ಮನ್ಯಾಗ ಬಿಸಿಲು ನೋಡ್ಲಾರಕ್ಕೆ ಈಗ ಬರಗಾಲಿ ಹೊಲಕ್ಕೆ ಬಂದಿ. ಇದು ನೋಡಿದ್ರೆ ಇನ್ನಷ್ಟು ಮನೆ ಏನು ಅನ್ಲಾಕಿಲ್ಲ. ಈಗ ಮನೆಗೆ ಹೋಗುವ ನೀನು.
ನಿನ್ನ ಗಂಡ ನಿನ್ ಮೇಲೆ ಜೀವ ಅದನಂತೆ. ನಿನ್ನ ಗಂಡ ಅವ್ರ ಮಾತು ಕೇಳ್ತಾರ, ನೀನು ಅವ್ರ ಮಾತು ಕೇಳ್ತಿ. ಹೌದು, ನಿನ್ ಮಾತು ಅವ್ರು ಕೇಳ್ತಾರನ?
ಕಣ್ ಮುಚ್ಚಿ ನನ್ ಮಾತ್ ಕೇಳ್ತಾರ, ಆ ಭರೋಸಾ ನನಗೈತಿ.
ಹಂಗಾದ್ರ ನಿಮ್ಮ ಅವಾಗ ತವ್ರ ಮನಿಗೆ ಹೋಗ್ತೀನಿ ಅಂತ ಹೇಳು, ಏನಂತ ನೋಡು.
ನನಗ್ ಚಂದ ನೋಡ್ಕೊಳತ್ತಾರ, ನಾನ್ ಯಾಕೆ ತವ್ರ ಮನಿಗ್ ಬರ್ಲಿ?
ತವ್ರ ಮನಿಗೆ ಬರಬೇಡ, ನನ್ನ ಮ್ಯಾಲ ಜೀವ ಅದಾರಂದೆಲ್ಲ, ಅದೆಷ್ಟು ಜೀವ ಅದಾರ ಅಂತೇಳಿ ಗೊತ್ತಾತದ.
ಪ್ರೀತಿನ ಮಾತಿಂದ ಅಳಿಬಾರ್ದನ.
ಪ್ರೀತಿನ ಮನಸ್ಸಿಂದ ಅಳದೆ ಅಲ್ಲ, ಜರ ಅವ್ರ ಮನಸ್ಸನ್ನು ಅರ್ಥ ಮಾಡ್ಕೋ.
ಅರ್ಥ ಮಾಡ್ಕೊಂಡಿದ್ಕ ನಾ ಇಷ್ಟ್ ಖುಷಿಯಾಗದೀನಿ.
ನಿನ್ನವ್ರ ಖುಷಿಯಿಂದ ಇಟ್ಕೊಂಡಿದ್ದು ನಿನ್ನ ಮ್ಯಾಲಿನ ಪ್ರೀತಿಯಿಂದ ಅಲ್ಲ, ನೀ ತವ್ರ ಮನಿಯಿಂದ ತಂದಿದ್ದ ಸಂಪತ್ತಿನಿಂದ. ಹೋಗ, ಈ ಮನ್ಯಾಗ ಮೊದಲಿನಿಂದ ಯಾವ ಸ್ಥಾನದ ಅಂತೇಳಿ ತಿಳ್ಕೊ ಹೋಗ.
ಬಂದವ್ರು ಯಾರೋ ಏನೋ ಅಂದಾರ ತಿಳಿ ನೀ ಯಾಕೆ ತಲೆ ಕೆಡ್ಸೋತಿ ವೈನಿ? 2 ದಿನ ಆತ ನಿನ್ನ ಮುಖದಾಗ ಸೊಗಸ ಇಲ್ಲ.
ಯಾರ ಮಾತಿಗೂ ನಾ ತಲೆ ಕೆಡಿಸ್ಕೊಂಡಿಲ್ಲಪ್ಪ. ದಗದ್ ಗದ್ದಲ್ನ್ಯಾಗ ನಿನ್ ಜೋಡಿ ಮಾತಾಡ್ದಾಗಿಲ್ಲ ಅಷ್ಟ.
ಸುಳ್ಳು ಹೇಳಕ್ ಬಂದ್ರ ಸುಳ್ಳು ಹೇಳ, ಸುಮ್ಮನೆ ಯಾಕೆ ಹುಟ್ಟಿಸ್ಕೊಂಡು ಮಾತಾಡ್ತಿ? ನೀ ಯಾವ ಹೊತ್ನಾಗ ಹೆಂಗಿರ್ತಿ ಅಂತ ನನಗೆ ಗೊತ್ತಿಲ್ಲೇನು?
ಅಂದ್ರ?
ಇವ್ರನ್ನ ಯಾವಾಗ ನಮ್ಮ ಮನೆ ಕಾಲಿಟ್ಟಾನ ಅವಾಗಿನಂದ ಯಾರ ಮುಖದಾಗ ಸೊಗಸಿಲ್ಲ. ಹೇಳುವೇನಿ, ನಿನಗೆ ಯಾರು ಏನಾರ ಅಂದಾರ?
ನನಗ್ ಯಾರೇನ್ ಅಂದಿಲ್ಲಪ್ಪ, ಆದ್ರ ನಿಮ್ಮ ಅಣ್ಣನ ಮುಂದ.
ಬಂದಾವ ಏನಾರ ಅಂದಿರ್ಬೇಕು, ಆಡಿರ್ಬೇಕು. ನಾ ಹೆಂಗತ್ತ ನಿಮ್ಗೆ ಗೊತ್ತೈತಿ, ನೀವು ಹೆಂಗತ್ತ ನಮಗೆ ಗೊತ್ತೈತಿ. ಸುಮ್ಮನೆ ಯಾಕೆ ಮನಸ್ಸು ಕಲ್ ಮಾಡ್ಕೋತೀರಿ?
ಕೂಡಿರ್ಬೇಕಂತೇಳಿ ನಿಮ್ಮ ಅಣ್ಣನ ಕನಸಿತ್ತು. ಅದು ಕೂಡ್ ಬರ್ತೈತೆ ಇಲ್ಲೋ ಯಾರಿಗ್ ಗೊತ್ತು.
ಯಾರ ಬಂದು ಎಷ್ಟ ತಲೆ ತುಂಬಿದ್ರು ಮನಸ್ಸು ಬದಲು ಮಾಡ್ಬೋದು, ಕಳ್ಳ ದೂರ ಮಾಡಕ್ ಆಕೈತೇನು ವೈನಿ?
ನೀ ತಿಳ್ಕೊಂಡಂಗ ಎಲ್ಲಾರು ತಿಳ್ಕೊಂಡ್ರ ಏನಾಗೋದು ಆಕೇತಿ.
ಈಗ ನೀ ನನ್ ಜೊತೆ ಬರ್ಲಿಲ್ಲ ಅಂದ್ರ ನನ್ ದಾರಿ ನಾನ್ ನೋಡ್ಕೋತೀನಿ.
ಇಂಥ ಹುಡುಗಿನ ಪ್ರೀತಿ ಮಾಡಿ ನಣನ ಒಂದು ಮಾತು ಏನು ಅನ್ಲಾರ್ದ ನಿನ್ನ ಜೊತೆ ನನ್ನ ಮದುವೆ ಮಾಡ್ಯಾರ. ಅಂಥವ್ರಿಗೆ ಮೋಸ ಮಾಡಿ ಮನೆ ಬಿಟ್ಟು ಹೋಗುದಾ?
ಇಂಥವ್ನ್ ಪ್ರೀತಿ ಮಾಡಿನಂತ ನಮ್ಮನ್ಯಾಗೂ ಹೇಳಿನಲ್ಲ, ನಮ್ಮನ್ನ ಮಾತು ಕೇಳ್ಬೇಕಾ ಬೇಡ?
ನಮ್ಮಣ್ಣ ಮರ್ಯಾದೆಗೆ ಅಂಜಾವ, ಮರ್ಯಾದೆ ಹೋಯ್ತಂದ್ರ ಅವ ಜೀವಾನ ಇಡುದಿಲ್ಲ. ಅರ್ಥ ಮಾಡ್ಕೋರ.
ಹಂಗಂದ್ರ ನಮ್ಮನ್ಯಾಗ ಏನ್ ಮೂರು ಬಿಟ್ಟಾರ?
ಯಾಕೆ ಮಾತಿಗೆ ಮಾತು ಬರ್ಸಾಕತ್ತಿ? ಯಾರ ಮಾತು ಕೇಳಿ ಹಿಂಗ್ ಮಾಡಾಕತ್ತಿ?
ನೋಡ್ರಿ, ನನಗೂ ಒಂದ್ ಮನಸ್ಸು ಅನ್ನೋದೈತಿ, ಅದನ್ನ ನೀವು ಅರ್ಥ ಮಾಡ್ಕೋಬೇಕು.
ಅದಕ್ಕ ಮನಿ ಬಿಟ್ಟು ಹೋಗುದ?
ನಮ್ ಇಷ್ಟದಂಗ ನಾವ್ ಬದುಕಾಕ ಮನಿ ಬಿಟ್ಟು ಹೋಗೋದ್ರೊಳಗ ಏನ್ ತಪ್ಪೈತಿ?
ಮನಿ ಬಿಟ್ಟು ಹೋಗೋದ್ರಿಂದ ನಮ್ಮ ಅಣ್ಣನ ಮನಸ್ಸ ನಮ್ಮ ವೈನಿ ಮನಸ್ಸ ಒಡಿತೈತೆ ಅನ್ನೋದ್ರ ನಿನಗೆ ಗೊತ್ತಿಲ್ಲಿನ?
ಇಷ್ಟ್ ದಿನ ಅವ್ರು ಹೇಳ್ದಂಗೆಲ್ಲ ನಾವು ಕೇಳಿವಲ್ಲ, ಈಗ ನಮ್ಮ ಮಾತು ಕೇಳನ್ರಿ.
ಇನ್ನ ಹಂಗ ಏನಾರ ಇದ್ರ ಹೇಳುನಂತ ಕೇಳುನಂತ, ಆದ್ರೆ ಮನಿ ಬಿಟ್ಟು ಹೋಗೋದೆಲ್ಲ ಮಾತಾಡಕ್ ಹೋಗ್ಬೇಡ.
ಅವ್ರ ಮಾತು ಪ್ರತಿಯೊಂದು ಕೇಳ್ಕೊಂಬಂದೀವಿ, ನಮ್ಮ ಮಾತು ಒಂದರ ಕೇಳ್ಯಾರ.
ನಾವು ತಪ್ಪು ಮಾಡೀವಿ, ಅವ್ರ ಮಾತು ಕೇಳ್ಕೊತ ಬಂದೀವಿ. ಅವ್ರೇನು ತಪ್ಪು ಮಾಡ್ಯಾರ?
ನಿಮ್ಮನ್ನ ನಿಮಗೆ ಹೆಂಗೆ ಮುಖ್ಯನೋ ನಮ್ಮನ್ನ ನನಗೂ ಮುಖ್ಯನ.
ಬಂದವ ಬದಲು ಮಾಡಕ್ಕೆ ಬಂದಾನ. ನನ್ನ ಮುಂದೆ ನೀ ಏನೇ ಹೇಳಿದ್ರು ನಾ ಕೇಳಾರಂತ ಮನುಷ್ಯ. ಹೆತ್ತೋರ್ ಮುಂದೆ ಏನು ಮಾತು ಕೊಟ್ಟಿದಿ, ಆ ಮಾತು ಅವ್ರ ಮುಂದೆ ಉಳಿಸ್ಕೊಂಬಿಡಿಲಿ, ಸಾಕು ನಂಗೆ ಅಷ್ಟ.
ಅಣ್ಣ, ನೀ ಹಾಕಿದ ಗೆರಿ ದಾಟ್ಲಾರ್ದ ಮನುಷ್ಯನ. ನಿನ್ನ ಮಾತಿಗೆ ಎದುರಾಕಿ ನೆನಣ. ಅವ್ನು ಬಂದವಂಗ ಏನು ಹೇಳಿ ಕಳಿಸ್ತೇವೆ ಗೊತ್ತಿಲ್ಲ, ಮೊದಲು ಅವ್ನು ಕಳಿಸ್ಬಿಡಣ.
ಬಂದವ ನಿನ್ನ ಬೀಗ, ನಿನ್ನ ಹೆಂಡತಿ ಅನ್ನ. ನಿನ್ನ ಹೆಂಡತಿ ನಮ್ಮ ಮನೆ ಸೊಸೆ, ನಾ ಒಂದು ಮಾತು ಅನ್ಬೋದು ಆಡ್ಬೋದು. ಬಂದವ್ರಿಗೆ ಹೆಂಗೆ ಅನ್ನೋಕ್ಕಾಗುತ್ತೋ? ಎದೆ ಹೊಡೆದೈತಿ ನನಗಿಂತ ಹೆಚ್ಚ ನಿಮ್ಮ ಮೊಯ್ನಿಗೆ ಎದೆ ಹೊಡೆದೈತಿ.
ವೈನಿ ತಾಯಿ ಪ್ರೀತಿ ಕೊಟ್ಟಾಳ, ಆಕಿ ಮನುಷ್ಯಗೆ ಹಳಾಳಿ ಮಾಡಿಸ್ನಂತ ಅನಿಸ್ತೈತಿ.
ಈಗ ಆಗಾಕತ್ತಿದ್ದೇನು ಅದೇ, ಇದ ಪ್ರೀತಿ ಇದ ಖುಷಿ ಕಡಿತನ ಇರ್ತೈತೆ ಅಂತೇಳಿ ನಿಮ್ಮ ಮೊಯ್ನಿ ನಾನು ಕಂಡು ಕಂಡು ದೇವ್ರಿಗೆ ಹರಕೆ ಹೊತ್ತೀವಿ. ಆ ದೇವ್ರಿಗೂ ಕೂಡ ನಾವೆಲ್ಲರೂ ಚಂದ ಇರೋದು ಇಷ್ಟ ಇಲ್ಲಂತ ಕಾಣಿಸ್ತೈತಿ. ಏನಾರ ಮಾಡ, ಬಾಗಲ್ದಾಗ ಬಂದೈತಿ, ಬಾಗಲ್ದಾಗ ಕಡಿಯಾಕ ಮಾಡ.
ನಿನ್ನ ಮಾತು ಮೀರಿ ನಮ್ಮ ಮನೆ ಹೊರತಾಲ್ ದಾಟಿದ್ನಿ ಅಂದ್ರೆ ಅವತ್ತ ನಿನ್ನ ತಮ್ಮ ಸತ್ತಾನಂತ ಮಣ್ಣು ತೂರಿ ಬಿಡ.
ಹೆತ್ತವರು ಅಗಲಿರ್ಬೋದು, ಮ್ಯಾಗಿದ್ದ ನನ್ನ ಮಕ್ಳು ಹೆಂಗದಾರ ಅಂತ ನೋಡ್ತಿರ್ತಾರೆ. ನಿನ್ನ ಮಾತು ಅವ್ರು ಕೇಳಿಸಿದ್ರೆ ಹಳಾಕೈತಿ. ಏನು ಮಾಡ್ತಿ ಮಾಡ, ಬಂದವನ್ ಕೆಟ್ಟ ಆಗಿ ಚಂದ ಮನಿ ಹೊಡಿ ಕೆಲಸ ಮಾಡಬೇಡಪ್ಪ ಅಂತೇಳಿ ಕೈ ಮುಗಿದೇಳ. ಅವಾಗ ನೀನು ನನ್ನ ಆಗಿದ್ಕೋ ಊರಾಗ ಒಂದು ಬೆಲೆ ಸಿಕ್ಕಂಗಾಕೈತಿ.
ನನ್ನ ಬಾಯಾಗ ಮನಿ ಬಿಟ್ಟು ಹೊಕ್ಕನಂತ ಮಾತು ಬಂದ್ರು ನನ್ನ ಹೆಂಡತಿ ಬಾಯಾಗ ಮನಿ ಬಿಟ್ಟು ಹೊಕ್ಕನಂತ ಮಾತ ಆಕಿ ಸತ್ರು ಬರುದಿಲ್ಲ.
ಅದ ಒಂದು ಧೈರ್ಯದ ಮ್ಯಾಗ ಒಂದು ಹೊತ್ತರ ಖುಷಿಯಿಂದ ಉಣ್ಣಾಕತ್ತೀನಿ.
ಯಾರು ಕೇಳಿದ್ರಿ ನಿನ್ನ ಮಾತ? ಯಾರು ಕೇಳಲಿಲ್ಲ. ಈಗ ಗೊತ್ತಾತಿಲ್ಲ ಅವ್ರ ಎದಕ್ಕೆ ನಿನ್ನ ಮನ್ಯಾಗ ಇಟ್ಕೊಂಡಾರ ಅಂತ ಹೇಳಿ.
ಮನಸ್ಸು ಪರೀಕ್ಷೆ ಮಾಡ್ಬೇಕಂತ ಮಾಡಿದ್ದೆ, ಆದ್ರ ಮನಸ್ಸೊಳಗ ಬೇರೆ ಬೇರೆ ವಿಚಾರ ಬರತ್ತಾವ.
ನಿನಗ ಎಷ್ಟು ವಿಚಾರ ಬರಾಕತ್ತಾವ ಅಂದ್ರ ಇನ್ನು ಅವ್ರ ಮನಸ್ಸಿನಾಗ ಎಷ್ಟು ವಿಚಾರ ಬರ್ಲಿಕ್ಕಿಲ್ಲ.
ಅಲ್ಲಣ್ಣ, ಅವ್ರ ಮನಸ್ಸೊಳಗ ಕೆಟ್ಟ ವಿಚಾರ ಇದ್ರ ಅಕ್ಕ ನಾ ಕೊಟ್ಟಿದ್ ಸೀರೆ ವಾಪಸ್ ಕೊಡ್ತಿದ್ದಿಲ್ಲ.
ಏ ತಂಗಿ, ಅವ್ರು ಇಡೀ ಆಸ್ತಿನೇ ಹೊಡಿಬೇಕಂತ ಆಸೆ ಪಟ್ಟಾರ. ನೀನು ಜುಜ್ಬಿ ಒಂದು ಸೀರೆಗೆ ಯಾರು ಆಸೆ ಪಡ್ತಾರ?
ಈಗೇನ ನನ್ ಗಂಡಗ ತವ್ರ ಮನಿ ಕರ್ಕೊಂಬಂದ್ರ ನಿಂಗ್ ಖುಷಿ ಏನ?
ನನಗೆ ಯಾವ ಖುಷಿನೂ ಇಲ್ಲ. ನನಗ ನಮ್ಮ ತಂಗಿ ಖುಷಿ ಮುಖ್ಯ ನನಗ.
ಅವ್ರ ಯಾರು ನನ್ ಮಾತ್ ಕೇಳಿಲ್ಲ ಅಂದ್ರು ನನ್ ಗಂಡ ನನ್ ಮಾತ್ ಕೇಳಂಗ್ ಮಾಡ್ತೀನಿ.
ಜಲ್ದಿ ನಿನ್ನ ಗಂಡನ್ ಕರ್ಕೊಂಬಂದು ತವ್ರ ಮನಿ ಕಾಲಿಡು.
ಇಷ್ಟಪಟ್ಟ ಮದುವೆ ಆಗಿದೆಯಲ್ವಾ?
ಇಷ್ಟಪಟ್ಟ ಮದ್ವೆ ಆಗಿನಿ, ಇಷ್ಟಪಟ್ಟ ದೂರ ಆಗತ್ತೀನಿ.
ಅದಕ್ಕೆ ಕಾರಣ?
ಪ್ರತಿ ಸಲ ನಿಮ್ಮ ಮಾತ ಕೇಳಕ್ಕಾಗಲ್ಲ, ನಮ್ಮ ಮಾತು ಕೇಳ್ರಿ.
ಮನಿ ಅಂದ ಬಳಕ ಒಬ್ಬರು ಮಾತು ಒಬ್ಬರು ಕೇಳಬೇಕ. ಏನು ನಿನ್ನ ಮಾತ ಮನಸ್ಸು ಬಿಚ್ಚಿ ಮಾತಾಡ, ಸಿಟ್ಟು ಮಾಡ್ಕೊಂಡ್ರೆ ಹೆಂಗ?
ಯಾಕೋ ನಮ್ಮಣ್ಣ ತವ್ರ ಮನಿಗೆ ಕರೆ ಆಗ್ತಾನ, ಇಬ್ರು ಸೇರಿ ಹೋಗ್ತೀವಿ ತವ್ರ ಮನಿಗೆ.
ಇಲ್ಲೇನು ಕಮ್ಮಾಗೈತೆ ಅಂತೇಳಿ ಅಲ್ಲಿ ಹೆಜ್ಜೆ ಇಡ್ತಿ. ನಿನಗಿಲ್ಲಿ ಯಾರು ಏನಂದಾರ ಅಂತೇಳಿ ಇಲ್ಲಿ ಕಾಲು ಕಿತ್ತಾಕತಿ. ಇಲ್ಲಿದ್ ಏನಾರ ಒಂದು ಸ್ವಲ್ಪ ತೋರಿಸ್ಬಿಡು, ನಾನೇ ನಿಂಗೆ ದಾರಿ ಮಾಡಿ ಕೊಡ್ತೀನಿ.
ಇಷ್ಟಪಟ್ಟೊನ್ ಜೊತಿ ಇಷ್ಟಪಟ್ಟಲ್ಲೇ ಇರಬಾರ್ದೇನ್ರಿ?
ಮನಸ್ಸು ಕೂಡ್ಯಾವಂತೇಳಿ ಮನಸ್ಸಿಗೆ ಬಂದಂಗೆ ಮಾತಾಡಕ್ಕೆ ಹೋಗಬೇಡ. ನೀ ಇಷ್ಟಪಟ್ಟವನು ಇರ್ಬೋದು, ಆದ್ರೆ ಅವ ನನ್ನ ಒಡ ಹುಟ್ಟಿದ ತಮ್ಮ, ನಮ್ಮ ಜೊತೆನೇ ಇರೋದು ಚಲೋ ಅನ್ಸಾತೈತಿ. ಏನು ಕನಸು ಕಂಡಿನ್ವಾ, ಆ ಕನಸರ ಕಣ್ಣು ಮುಂದೆ ನೆನಪು ಮಾಡ್ಕೋ ಸ್ವಲ್ಪ.
ಹಿಂಗ ನೀವು ಹೇಳ್ದಂಗೆ ಕೇಳಿದ್ರ ಸಾಯೋ ತನಕ ನಿಮ್ ಕೈಗೊಂಬೆ ಆಗ್ಬೇಕಾಗತ್ ನಾನು.
ಬಾಳಿ ಬದುಕ್ಬೇಕನ್ನಕ್ಕಿ ಬಾಯಾಗ ಸಾಯಿ ಮಾತ್ಯಾಕ?
ಹಂಗಾದ್ರ ನಾನು ನಮ್ಮ ತವ್ರ ಮನಿಗೆ ಹೋಗ್ಲಿ, ದಾರಿ ಮಾಡ್ಕೊಡ್ತೀರಿ?
ನನ್ನ ತಮ್ಮಂದ್ರ ಕರ್ಕೊಂಡು ಹೋಗುವ. ಕನಸು ಕಂಡಿದ್ದೆ, ಹೆತ್ತೋರ್ ಕನಸು ಅದ ಇತ್ತ. ಸಾಯುತಕ ಇಬ್ರು ಕೂಡ್ ಬಾಳ್ಬೇಕನ್ನೋ ಕನಸು ನಂದಿತ್ತ. ಆದ್ರೆ ಏನು ಮಾಡೋದು, ಕಾಲ ತಕ್ಕಂಗೆ ಬದಲಾಗ್ಬೇಕಲ್ಲ. ಯಾಕೆ ಜಗಳ? ಜಗಳದ ಒಳದಾಕುತ್ತ ಮೊದಲ ತಿಳ್ಕೊಂಡು ದೂರ ಆಗೋಣ.
ಕಿರಿಕಿರಿ ಭಾಳ ಮಾಡಕತ್ತಾಳನ, ನೆಮ್ಮದಿನೇ ಇಲ್ಲಾರ್ದಂಗ ಆಗೈತಿ.
ನಿನ್ ನೆಮ್ಮದಿ ಸಲುವಾಗಿ ನಮ್ನೆಲ್ಲ ಬಿಟ್ಟೊಕ್ಕಿ.
ಹೋಗ್ಲಿ ಬಿಡ, ಅವಂದಾದಂಥ ಒಂದು ಜೀವನ ಐತಿ. ಪ್ರೀತಿ ಮಾಡಿ ಮದುವೆಗ್ಯಾನ, ನಂಬಿ ತಾಳಿ ಕಟ್ಟ್ಯಾನ. ನಾವು ಹೆಂಗೋ ಆಕಿನೂ ಹಂಗ. ಎಲ್ಲದಕ್ಕೂ ಅಡ್ಡಾಗಕತ್ತೀವಿ ಅಂದ್ರೆ ನಮ್ಮಂಥ ಹುಚ್ಚರ ಯಾರೂ ಇಲ್ಲ.
ಬರುದು ಹೋಗುದು ಮಾಡ್ತೀನಿ, ಆದ್ರ ಜಗಳ ಬಯಲಾಗಬೇಕಂದ್ರ ನಾ ಅಲ್ಲಿ ಹೋಗಬೇಕು.
ಹೋಗ ಅಂತ ಅನ್ನಕತ್ತೀನಲ್ಲ, ನನಗೇನು ಹಳ ಇಲ್ಲ. ಆದ್ರೆ ಹೋಗೋ ಮುಂದೆ ಈ ಅಣ್ಣಗೊಂದು ಮಾತು ಹೇಳಿ ಹೊಂಟಿಲ್ಲ, ಅದು ಖುಷಿ ಆತು. ಆರಾಮಿರ.
ಜರಾ ಹುಷಾರ್ಲೇ ಇರ.
ಯಾರೇನೋ ತಲೆ ತುಂಬಿದ್ರು ನನ್ನ ಮನಸ್ಸು ಆ ಕಡೆ ಹೊಳಬಾರ್ದ. ನಿನ್ನ ಮನಸ್ಸು ಹಂಗೆ ಇರಲಿ. ಇಷ್ಟಪಟ್ಟಕ್ಕಿ ಜೊತೆ ಕಷ್ಟಪಟ್ಟಾದ್ರೂ ಬಾಳೆ ಮಾಡ, ಆದ್ರೆ ನಮ್ಮನ್ನ ಮರಿಬೇಡ, ಅಷ್ಟೇ ಸಾಕು. ಮನುಷ್ಯ ಎಷ್ಟೋ ದೊಡ್ಡವಾಗಲಿ, ಮನುಷ್ಯ ಎಷ್ಟೇ ಬೆಳೀಲಿ, ಮನುಷ್ಯ ಎಷ್ಟೋ ಜೀವಕ್ಕೆ ಜೀವ ಇದ್ರು ಅಣ್ಣ ತಮ್ಮ ಅನ್ನೋರು ಒಂದಿಲ್ದ ಒಂದಿನ ಬ್ಯಾರೆ ಆಗ್ಬೇಕು. ನನ್ನ ತಮ್ಮ ಬ್ಯಾರೆ ಅನ್ನೋ ಚಿಂತೆ ಇಲ್ಲ, ನನ್ನ ತಮ್ಮ ಚಂದ ಇರ್ಲಿ ಅನ್ನೋ ಚಿಂತೆ ಒಂದೈತಿ. ಚಂದ ಇರ್ತಾನ.